ಮಾಜಿ ರಾಜ್ಯಸಭಾ ಸದಸ್ಯರಾದ ಎಲ್ ಹನುಮಂತಯ್ಯ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಶುಭ ಕೋರಿದ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಸಂಘಟಿತ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಸಂತೋಷ್ ಕುಮಾರ್ ಹಾಗೂ ನರಸಿಂಹಮೂರ್ತಿ ಅನೇಕ ಕಾಂಗ್ರೆಸ್ ಮುಖಂಡರು ಹೂಗುಚ್ಛ ನೀಡಿ ಕೇಕ್ ಕತ್ತರಿಸಿ ಸಿಹಿ ತಿನಿಸಿ ಹುಟ್ಟುಹಬ್ಬವನ್ನು
ಅಣ್ಣ ತಮ್ಮ ಬಂಧು ಬಳಗ ಇವರೇನೆ ಅಭಿಮಾನಿಗಳ ಮನದಲ್ಲಿವರು ದೇವರೇನೆ ಅಭಿಮಾನಿಗಳ ಮನದಲ್ಲಿವರು ದೇವರೇನೆ ಓ ಜಾತಿ ಭೇದ ಭಾವ ಎಲ್ಲ ಇಲ್ದೇನೆ ನಮ್ಮ ಕಷ್ಟದಲ್ಲಿ ಬೆನ್ನು.
ಸರ್ ಹೇಳಿ ಸರ್, ಇವತ್ತು ಎಲ್ಲ ಹನುಮಂತೇವರದ ಹುಟ್ಟುಹಬ್ಬನ ಒಂದು ಅದ್ದೂರಿ ಸಂಭ್ರಮಾಚರಣೆಯನ್ನು ಆಚರಿಸಿದ್ದೀರಾ, ಏನು ಹೇಳ್ತೀರಾ?
ಸರ್, ಈ ಒಂದು ಸಂದರ್ಭದಲ್ಲಿ ನಾಡಿನ ಹಿರಿಯ ದಲಿತ ಬಂಡಾಯ ಸಾಹಿತಿಗಳು ಹಾಗೂ ಮಾಜಿ ರಾಜ್ಯಸಭಾ ಸದಸ್ಯರು ಡಾಕ್ಟರ್ ಎಲ್ ಹನುಮಂತಯ್ಯನವರ ಅರವತ್ತಾರನೇ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಸರಳವಾಗಿ, ಆ, ವಿಜೃಂಭಣೆ ಯಾಕಿಲ್ಲ ಅಂತಂದ್ರೆ ಈ ಸರಿ ಅವರಿಗೆ ಆ, ರಾಜ್ಯಸಭಾ ಕಳಿಸಿಲ್ಲ, ಅದು ನಮ್ಗೆ ನೋವಿದೆ. ಆ ನೋವಿನಲ್ಲೂ ನಾವು ಸರಳವಾಗಿ ಅವರ ಬರ್ತ್ಡೇನ ಆಚರಣೆ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಅವರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಶುಭ ಕೋರ್ತೀನಿ.
ಅವ್ರ ಅಭಿಮಾನಿಗಳಿಗೆಲ್ಲ ಏನು ಹೇಳ್ತೀರಾ ಸರ್?
ಇಲ್ಲ, ಅಭಿಮಾನಿಗಳು ತುಂಬಾ ಇದ್ದಾರೆ. ಅವ್ರಿಗೆಲ್ಲ ಸಾಹೇಬರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೇದಾಗ್ಲಿ ಅನ್ನೋದು ಅವರ ಆಶಯ.